ಪೊಲೀಸರು ಅಂದ್ರೆ ಈಗೇನು ಮಾಡ್ಯಾರ ಅವರು ಬಂದು? ಈಗ ಯಾರು ಆ ಹೆಣ್ಮಗಳ ಮೇಲೆ ಕ್ರಮ ತೊಗೋಬೇಕಿಲ್ಲ ನೀವು? DCP ಅಂದರೆ SP ತನಕ ಎಲ್ಲ ಸಸ್ಪೆಂಡ್ ಮಾಡಿಬಿಟ್ರಿ ಸುಮ್ಮನೆ. ನೀವು ಅಧಿಕಾರಿಗಳನ್ನ ಯಾರು ಹಾಕಿದ್ರು? ನೀವೇ ಹಾಕ್ತಿರಲಿಲ್ಲ ಸರ್ಕಾರನೇ. ನಿಮ್ಮ MLAಗಳು ಹೇಳಿ ರೆಕಮೆಂಡೇಶನ್ ಮ್ಯಾಗ ಹಾಕ್ತೀರಿ. ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಮಾಡ್ಲಕತ್ತಾರೆ? ಇಂಥ ಆ ಅಧಿಕಾರಿಗಳು ಯೋಗ್ಯರಿದ್ರೆ ಅಂದ್ರೆ ಅವಾಗ ಟ್ರಾನ್ಸ್ಫರ್ ಮಾಡಬೇಕಾಗಿತ್ತು ಆ ನೇಹಾ ಪ್ರಕರಣದಾಗ. ಅವಾಗ ಯಾಕೆ ಸುಮ್ ಕೂತ್ರಿ?
ಸರ್, ಫಸ್ಟಿಗೆ ನಿಮ್ಮವರ ಅಂದರು ಕ್ರಮ ಆಗಲಿಲ್ಲ ಅಂತೇಳಿ, ಆಮೇಲೆ ಅಮಾನತು ಮಾಡಿದ.
ಎಲ್ಲಿದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು?
ಅಮಾನತು ಮಾಡಾದ್ಮೇಲೆ ನೀವು ಅಂತೀರಿ ಯಾವ ರೀತಿಯ
ಕ್ರಮ ಅಂದ್ರೆ ಏನ್ರಿ? ಕ್ರಮ ಅಂದ್ರೇನು? ಸುರಕ್ಷತೆ
ಹೌದು ಸರ್, ಅದು ಮತ್ತೆ ನೀವೇ ಹೇಳ್ತಾರಲ್ಲ
ಕ್ರಮಗಳಂತ ನೀವು ಪ್ರತಿಪಕ್ಷದಲ್ಲಿರೋರು
ಅಲ್ರಿ.
ಕಾನೂನು ಸುವ್ಯವಸ್ಥೆ, ಮತ್ತೆ ಕಾಪಾಡೋರು ಯಾರು ಮತ್ತೆ?
ಅಲ್ಲ, ಸುರಕ್ಷತೆ ಯಾರು ಕೊಡಬೇಕು?
ನೀವು ಏನ್ ಮಾಡ್ಬೇಕಂತ ಕ್ರಮ ಹೇಳ್ತೀರಿ
ಹಂಗಲ್ರಿ, ನಿಮ್ಮಲ್ಲೇ ದ್ವಂದ್ವ ಇದ್ರೆ ಮತ್ತೆ ಯಾರಿಗೆ?
ನೀವು ನಾವು ದ್ವಂದ್ವದಿಂದ ಅದನ್ನೇ ನೀವು ಹಂಗೆ ಮಾತಾಡಿ, ನೀವು ಅಂದ್ರೆ ಏನು ರಾಜಕೀಯ ಪಾರ್ಟಿ ಮಾತಾಡಂಗೆ ಮಾತಾಡಕ್ಕೆ ಹೋಗ್ಬೇಡ್ರಿ.
ಹೌದು, ಮತ್ತೆ ಇನ್ನೇನಾದ್ರು ಮತ್ತೆ ಸರ್? ಹೌದು ಸರ್, ಹಂಗಲ್ಲ ಹೇಳ್ತಾರದು.
ನೀವು ಪತ್ರಕರ್ತರಾಗಿ ಮಾತಾಡ್ರಿ.
ನಾವು ಪತ್ರಕರ್ತರಾಗಿ ಮಾತಾಡ್ತಿದೀವ್ರಿ, ನಾವು
ಪತ್ರಕರ್ತರಾಗೆ ಮಾತಾಡಕತ್ತೀವಿ ಸರ್.
ನೀವು
ಸರ್,
ಪತ್ರಕರ್ತರಾಗಿ.
ಪತ್ರಕರ್ತರಾಗಿ ಮಾತಾಡಿ.
ಪತ್ರಕರ್ತರಾಗೆ ಮಾತಾಡ್ತಾ ಇದೀವಿ
ನೀವ ಒಂದ್ ನಿಮಿಷ
ನೀವು
ಒಂದ್
ಸರ್,
ಒಂದು ಸೈಡ್
ಕಡೆ ಹೋಮ್ ಮಿನಿಸ್ಟರ್
ಒಂದ್ ನಿಮಿಷ.
ಮಾತಾಡೋದಲ್ಲ
ನಾವು ಪತ್ರಕರ್ತರಾಗಿ ನೀವೇ ದ್ವಂದ್ವ ಎರಡೆರಡು ಹೇಳಿಕೆ ಕೊಡ್ತಾರಲ್ಲ.
ದೂರ್ತೀರಿ, ಇನ್ನೊಂದ್ ಕಡೆ ಪೊಲೀಸರನ್ನ ಅಮಾನತ್ ಮಾಡಬೇಡ ಅಂತ ಹೇಳ್ತೀರಿ.
ಅಲ್ಲ. ಪೊಲೀಸರ ಅನಾಮತ ನೋಡ್ರಿ, ಈ ಪೊಲೀಸರೇ ನೋಡ್ರಿ, ಯಾರು ಮಾಡಿದ್ರು, ಯಾರು ನೇರವಾಗಿ ಯಾರು ಜವಾಬ್ದಾರಿ ಅದಾರ?
ಹೌದ್ರಿ, ಮತ್ತೆ ಪೊಲೀಸರು ವೈಫಲ್ಯ ಅಂದಾಗ ಮತ್ತೆ ಪೊಲೀಸರ ಮೇಲೆ ಕ್ರಮ ತಗೊಳ್ಳೋದು ಯಾರ ಮೇಲೆ ತಗೋಬೇಕು ಮತ್ತೆ?
ಸರ್, ಅವರು ಅಮಾನತು ಆಗಿದ್ದಾರೆ ಆಲ್ರೆಡಿ.
ಯಾರು
ಸರ್, ಕಾನೂನು ಸುವ್ಯವಸ್ಥೆ
ಯಾರು ಅದಾರಲ್ಲ ಅವರು ಅಮಾನತು ಆಗಿದ್ದಾರೆ.
ಅವರು ಮಾಡ್ರಿ.
ಮತ್ತೆ ಅದೇ ಸರ್, ಮತ್ತೆ ಈಗ ಅವ್ರ ಮೇಲೆ ಯಾರು ಬರ್ತಾರ?
ಅದ್ರ ಜೊತೆಗೆ ಯಾರ್ಯಾರು ವೈಫಲ್ಯ ಅಂತಿದೆ ಆ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೆ ಅಮಾನತು
ಸರ್, ಕಾನೂನು ಸುವ್ಯವಸ್ಥೆ ಕಾಪಾಡೋರು ಯಾರು?
ನೀವೇ ಹೇಳ್ತಾರೆ
ಆಗಿದೆ
ಕಾನೂನು ಸುವ್ಯವಸ್ಥೆ ಫ್ರೀ ಹ್ಯಾಂಡ್ ಕೊಟ್ಟೇ ಇಲ್ಲ.
ಕಾನೂನು ಸುವ್ಯವಸ್ಥೆ ಇಲ್ಲ ಅಂತೇಳಿ.
ನೀವು ಬರೀ ಸಸ್ಪೆಂಡ್ ಮಾಡೋದು ಒಂದೇ ಫ್ರೀ ಹ್ಯಾಂಡ ನಿಮ್ಮದು ಅಲ್ರಿ.
ಮತ್ತೆ ನೀವು ಅದೇ ಹೇಳ್ತೀವಲ್ಲ ಸರ್,
ನೋಡ್ರಿ, ನೀವು ಕಾನೂನು ಸುವ್ಯವಸ್ಥೆ ಅಂದ್ರೆ ಯಾವಾಗ ನೀವು ಪೊಲೀಸ್ ಇಲಾಖೆಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ರ? ನೀವು ಅವರ ಏನು ಇನ್ವೆಸ್ಟಿಗೇಷನ್ದಾಗ ಯಾಕೆ ಹಸ್ತಕ್ಷೇಪ ಮಾಡ್ತೀರಿ?
ಸರ್.
ನೀವು ಯಾರನ್ನ ಯಾವ ಕುಟುಂಬದ ರಕ್ಷಣೆ ಮಾಡಬೇಕು, ಆ ರಕ್ಷಣೆ ಮಾಡ್ತಾ ಇಲ್ಲ. ನೀವು ಮಾಡ್ತಾ ಇರೋದು ಏನು ಮಾಡ್ಲಕತ್ತೀರಿ? ವಿಕ್ಟಿಮ್ಗಳನ್ನ ರಕ್ಷಣೆ ಮಾಡ್ಲಕತ್ತೀರಿ. ಯಾರು ಕೊಲೆ ಮಾಡಿ ಹೋಗ್ತಾರ ಅವನ್ನ ನೀವು ಇದು ಮಾಡ್ತಾ ಇದ್ದೀರಿ.
ಹೇಳಿ ಸರ್,
ನೋಡ್ರಿ, ಈಗ ನಾವು ಹೇಳಿದ್ದೇನಂದ್ರೆ ಈ ಎಲ್ಲ ಮೇಲಿನ ಅಧಿಕಾರಿಗಳದಾರಲ್ಲ, ಇಲ್ಲಿವ್ರು ಹೇಳಕತ್ತಾರಲ್ರಿ, ಇಲ್ಲಿ ಲೋಕಲ್ ಇದ್ದವ್ರು ಹೇಳಕತ್ತಾರ, ಅವ್ರು ನಮಗೆಲ್ಲ ಸಹಕಾರ ಕೊಟ್ಟಾರ.
ಅವರೇ ಹೋರಾಟ ಮಾಡ್ಯಾರ.
ಯಾರು
ನೀವ್ ಹೇಳಕತ್ತಿರ ಲೋಕಲ್, ಅವರೇ ಹೋರಾಟ ಮಾಡ್ಯಾರ.
ಲೋಕಲ್ ಅವರೇ ಹೋರಾಟ ಮಾಡಿದ್ದು, ಪೊಲೀಸ್ ಅಧಿಕಾರಿಗಳನ್ನ ಅಮಾನತ್ ಮಾಡಿ ಅಂತ
ಕೇಳ್ರಲ್ಲಿ, ಅಮಾನತು ಮಾಡಿ ಅಂತ ಅವರೇ ಹೋರಾಟ ಮಾಡ್ಯಾರ.
ಅಮಲತ ಹೆಣ್ಮಗಳು ಮಾಡ್ಯಾರಲ್ಲ, ಆ ಹೆಣ್ಮಕ್ಳು ಮಾಡಿದ್ಮ್ಯಾಗ ಮುಗೀತಲ್ಲ.
ಮತ್ತೆ ಅದನ್ನೇ ಹೇಳ್ತೀವಲ್ಲ ಸರ್,
ನೀವು ನೋಡ್ರಿ,
ಅದನ್ನೇ ಸರ್, ನಿಮ್ಮ ನಾಯಕತ್ವ ಅದೇ ಹೇಳ್ತಾರೆ.
ಅಲ್ಲ, ನಿಮ್ಮ ಪ್ರಕಾರ ಯಾರನ್ನ ಅಮಾನತು ಮಾಡಬೇಕಾಗಿದೆ?
ನಿಮ್ಮ ನಾಯಕರು ಹೋರಾಟ ಮತ್ತೆ ಯಾಕೆ ಮಾಡಿದ್ರಿ ಮತ್ತೆ?
ಇಲ್ಲಿ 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 ಸರ್ಕಾರ ಕ್ರಮ ತಗೋಬೇಕಾಗಿತ್ತು.
ಏನ್ ಕ್ರಮ
ನೇಹಾ ಹಿರೇಮಠರ ಪ್ರಕರಣ ಆದ್ಮ್ಯಾಗ ಏನ್ ಕ್ರಮ ತಗೊಂಡ್ರಪ್ಪ ಸರ್ಕಾರ?
ಏನ್ ಕ್ರಮ?
ಅವಾಗ ಆ ಪ್ರಕರಣದಾಗನೇ ನೀವು ಏನು ಸ್ಟ್ರಿಕ್ಟ್ ಆಕ್ಷನ್ ಏನು ತಗೊಂಡ್ರಿ?
ಸರ್, CID ಕೊಟ್ಟಿದ್ದಾರೆ
CID ಕೊಟ್ರು ಸರ್ ತನಿಖೆ.
ಯಾವ್ದು ಯಾವ್ದ್ರಿ?
ಸರ್ ಆ ಪ್ರಕರಣ, ನೇಹಾ ಪ್ರಕರಣ. ನೇಹಾ ಪ್ರಕರಣ CID ಕೊಟ್ಟಿದ್ದಾರೆ.
Neha ಪ್ರಕರಣ.
ನಾವು ಹೇಳಿದ್ದೇವನು CBI ಹೇಳಿದ್ವಿ.
ನೀವೊಂದು ಹೇಳ್ರಿ ಸರ್, ಒತ್ತಾಯ ಮಾಡ್ರಲ್ಲಿ,
ಅಲ್ಲ ಸರ್,
ಯಾವುದು
ಅಧಿವೇಶನ ಮಾತಾಡ್ರಿ ಸರ್,
ಪೊಲೀಸರ.
ಅದು ಮಾಡ್ತೀವ್ರಿ.
ಇದು CBI ಕೊಡ್ರಿ ಅಂತ ಹೇಳಿದ್ರಿ.
ನಾಳೆ ಅಧಿವೇಶನದಾಗ ಕರ್ನಾಟಕದಲ್ಲಿ ಏನ ನಮ್ಮದು ಇದು ಏನ ನಡೆದದಲ್ಲ, ಇದು ಒಟ್ಟಾರೆ ಒಂದು ಅರಾಜಕತೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ನಾವು. ಅದಕ್ಕೆ ನಾವು ಗಟ್ಟಿ ಇದ್ದೀವಿ. ನಾವೇನು ಯಾರು ಮುಲಾಜನಾಗೂ ಇಲ್ಲ, ಯಾರ್ದು ಕೂಡ ಅಡ್ಜಸ್ಟ್ಮೆಂಟ್ ಇಲ್ಲ. ಇವನ್ ತಿಳ್ಕೊಂಡ್ಬಿಡ್ರಿ. ನಾವೇನಾದ್ರು ಹೊಂದಾಣಿಕೆಯಾಗಿ ಎಲ್ಲಿ ಸಿದ್ದರಾಮಯ್ಯಗೆ ಅನ್ಸೋದಿಲ್ಲ, DK ಶಿವಕುಮಾರ್ಗೆ ಅನ್ಸೋದಿಲ್ಲ. ನಾವು ನೇರವಾಗಿಯೇ ಮಾತಾಡ್ತೀವಿ. ಸರ್ಕಾರದ ಎಲ್ಲಿ ವೈಫಲ್ಯ ಆಗೈತಿ, ಎಲ್ಲಿ ಇವರ ಕಾನೂನು ವ್ಯವಸ್ಥೆ ಯಾವ್ರಿಗೆ ಯಾಕೆ ಕೆಟ್ಟದ, ಅಧಿಕಾರಿಗಳ ಮೇಲೆ ನಿಯಂತ್ರಣ ಇಲ್ಲ. ನೀವು ನಿಮ್ಗೆ ಬೇಕಾದಂಥ ಅಧಿಕಾರಿಗಳನ್ನ ಹಾಕೊಂಡು ಬರ್ತೀರಿ, ಆದ್ರೆ ಅವ್ರ ಅಧಿಕಾರಿಗಳಿಗೆ ನೀವು ಮುಗ್ದಾನೆ ಹಾಕಿದಿರಿ. ಅದರಿಂದ ಈ ಕಾನೂನು ವ್ಯವಸ್ಥೆ ಹಾಳಾಗ್ತದೆ.